ಬೆಲ್ಲವನ್ನು ಹೊರತುಪಡಿಸಿದಾಗ ರಾಜ್ಯ ಸರ್ಕಾರದ ಒಟ್ಟು ಆದಾಯವನ್ನು ನಾವು ನೋಡಿದಾಗ ರಾಜ್ಯ ಸರ್ಕಾರಕ್ಕೆ ಸಂದಾಯ ಆಗ್ತದೆ.
ವಿನಂತಿಸ್ತಾ ಇದ್ದೇನೆ. ಅನಿಲ್ ಬೆನಕೆ ಅವರು ಈ ಒಂದು ಪ್ರತಿಭಟನಾ ಕೂತ್ಕೋಬೇಕಂತ ವಿನಂತಿಸ್ತಾ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನಾಯಕರು ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕಂತ ವಿನಂತಿಸ್ತಾ.
ನಮ್ಮ ಹೋರಾಟ ರೈತರಿಗೆ ನ್ಯಾಯ ಕೊಡಿ ಅಂತ ಹೇಳಿ, ರೈತರಿಗೆ ಬದುಕುವ ಗ್ಯಾರಂಟಿ ಕೂಡ ಎರಡನೇ ಸ್ಥಾನದಲ್ಲಿದೆ. ಯಾಕೆ ರೈತ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳಿ ನಮ್ಮ ಹೋರಾಟ ನಮ್ಮ ಹೋರಾಟ ಎರಡ್ ಸಾವಿರದ ನಾನೂರ ಅರವತ್ತು ರೂಪಾಯಿ. ಆ ಪುಣ್ಯಾತ್ಮ ನರೇಂದ್ರ ಮೋದಿ ಅವರು ಪ್ರೋತ್ಸಾಹಧನವನ್ನ ಎರಡ್ ಸಾವಿರದ ನೂರ ಎಂಬತ್ತೆಂಟು ರೂಪಾಯಿ ಒಂದು ಚೀಲ ಯೂರಿಯಾಕ್ಕೆ ಪ್ರೋತ್ಸಾಹಧನ ಕೊ- ಒಂದು ವೇಳೆ ಮೋದಿಯವರು ಇಲ್ಲದೆ ಇದ್ದಿದ್ರೆ, ನಿಮ್ ತರನೇ ರೈತರ ಪಾಲಿಗೆ ಬದುಕಿಲ್ದೆ ಇದ್ದಿದ್ರೆ.
ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಬೇರೆ ಬಸ್ ಹತ್ತು ಸಾಕು ಡಾಕ್ಟರ್, ಬೇರೆ ಬಸ್ ಹತ್ತು.